Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನು ಅನ್ನೋದನ್ನು ನಾನು ಕಾರ್ಡ್ಸ್ ಮುಖಾಂತರ ಚೆಕ್ ಮಾಡ್ತಾ ಇದ್ದೀನಿ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಆ್ಯಂಡ್ ತುಂಬ ಜನ ನನಗೆ ಮೆಸೇಜ್ ಮಾಡ್ತಿದ್ರಿ, ಲವ್ ಬ್ರಾಸ್ಲೆಟ್ ಮತ್ತು ರೀಸ್ಟಾಕ್ ಮಾಡಿದ್ದೀನಿ, ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ love bracelet and citrine bracelet also people were asking. ತುಂಬ ಜನ ಮೆಸೇಜ್ ಮಾಡಿದ್ರಿ, ಸಿಟ್ರೀನ್ ಬ್ರಾಸ್ಲೆಟ್ ಆಲ್ಸೋ ರೀಸ್ಟಾಕ್ ಮಾಡಿದ್ದೀನಿ, ಬೇಕಾದರೆ ಪರ್ಚೇಸ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಇದೆ, ಅಲ್ಲಿ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಬ್ರಾಸ್ಲೆಟ್ಸ್ನ ನೀವು ತಗೋಬಹುದು. ಹಾಗೆಯೇ ಇನ್ನೂ ಯಾರು ಏಂಜಲಿಕ್ ಬ್ರಾಸ್ಲೆಟ್ಸ್ನ ಬುಕ್ ಮಾಡ್ಕೊಂಡಿಲ್ಲ, ಬುಕ್ ಮಾಡ್ಕೊಳ್ಳಿ. ಓಕೆ, ನೀವು ಆ ವ್ಯಕ್ತಿನ ನೆನಪಿಸ್ಕೋತಾ ಇರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳ್ಕೊಳ್ಳಿ. ನೋಡೋಣ ಏನಿದೆ ಅವರ feelings, real true deep feelings. ಈ ಪ್ರೀತಿಯಲ್ಲಿ ಏನಿದೆ ಅವರ feelings. Thank you. The Hermit, Stars, Ace of Cups, High Priestess, Two of Wands, Magician, Page of Pentacles, Four of Swords, Eight of Cups, and the Lovers. Wow, wow, wow. Bottom of the deck, Queen of Wands. Okay. <clears throat> So ಈ ಒಂದು ವ್ಯಕ್ತಿಯ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ನ ನಾನಿಲ್ಲಿ ಚಾನಲ್ ಮಾಡುವಾಗ ಫಸ್ಟ್ ಮೆಸೇಜ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು, ಸಿಕ್ಕಾಪಟ್ಟೆ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಈಗಿನ ದಿನಗಳಲ್ಲಿ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ.
ಸರಿಯಾಗಿ ಕಮ್ಯುನಿಕೇಶನ್ ಮಾಡ್ತಿಲ್ಲ. ನಿಮಗೆ ಅನ್ನಿಸ್ತಾ ಇರೋದು ಅಟ್ಲೀಸ್ಟ್ ಒಂದು ಫೋನ್ ಕಾಲ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಒಂದು ಮೆಸೇಜ್ ಹೇಳಿದ್ರೆ ಚೆನ್ನಾಗಿರತ್ತೆ. ಕೆಲವೊಬ್ರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ಸಂಶಯ ಬಂದಿದೆ, ಅದ್ರ ಬಗ್ಗೆ ನೀವು ರೀಡಿಂಗ್ಸ್ ತೊಗೊಂಡಿರಬಹುದು ಅಥವಾ ಕನ್ಫರ್ಮೇಷನ್ ತೊಗೊಂಡಿರಬಹುದು. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಯಾರಾದರೂ ಥರ್ಡ್ ಪಾರ್ಟಿ ಎಂಟರ್ ಆಗಿದೆಯಾ ಅನ್ನೋದ್ರ ಬಗ್ಗೆನೂ ಇಲ್ಲಿ ಕೆಲವೊಂದು ಕನ್ಫರ್ಮೇಷನ್ ತಗೋತಾ ಇದ್ದೀರಾ ನೀವು. ಎಸ್, ಅವರ ವರ್ಕ್ ಪ್ಲೇಸಲ್ಲಿ ಆಗಿರಬಹುದು ಅಥವಾ ಅವರು ಡೇ ಟು ಡೇ ಲೈಫಲ್ಲಿ ಓಡಾಡುವಂತಹ ಜಾಗದಲ್ಲಿ ಅವರಿಗೆ ಆ ಒಂದು ಫ್ರೆಂಡ್ಶಿಪ್ ಆಗಿರುವಂಥದ್ದು ಇದೆ. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಇನ್ನು ಕೆಲವೊಬ್ಬರು ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇರೋದ್ರಿಂದ you are expecting ಅವರಿಂದ ಒಂದು ಕಾಲ್ ಅಥವಾ ಮೆಸೇಜ್ ಬರಲಿ, ಅವರಿಂದ ಒಂದು ಸಾರಿ ಅನ್ನೋದು ಬರಲಿ, ಅವರಿಗೆ ಅದೊಂದು ರಿಯಲೈಸೇಷನ್ ಆಗಲಿ, ಖಂಡಿತ ನಾನು ಅವ್ರನ್ನ ಕ್ಷಮಿಸ್ತೀನಿ, I will forgive ಅನ್ನುವಂಥದ್ದನ್ನ ನೀವು ವೆಯ್ಟಿಂಗಲ್ಲಿ ಇಟ್ಟಿದ್ದೀರಾ. ಆ ವ್ಯಕ್ತಿ ಕಡೆಯಿಂದ ಯಾವುದೇ ರೀತಿ ಕಾಲ್ ಅಥವಾ ಮೆಸೇಜ್ ಅಥವಾ ಸಾರಿ ಕೇಳೋದಾಗ್ಲಿ ಏನೂ ಇನ್ನೂ ನಡೀತಾ ಇಲ್ಲ. You are waiting, waiting, waiting. ಜೊತೆಗೆ you are guessing. S, ನಾನು ಪ್ರಿಡಿಕ್ಟ್ ಮಾಡಿದ್ ಸರಿ, ಅವ್ರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಯಾಕೆಂದ್ರೆ ಅವ್ರ ಲೈಫಲ್ಲಿ ಯಾರೋ ಬಂದಿದ್ದಾರೆ, ಅವ್ರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಯಾಕಂದ್ರೆ ಅವ್ರ ಮಮ್ಮಿ ಅಥವಾ ಅವ್ರ ಅಕ್ಕ ತಂಗಿ ಮಾತು ಕೇಳ್ತಾ ಇದ್ದಾರೆ, ಅವ್ರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಯಾಕೆಂದ್ರೆ ಬೇರೆ ಯಾರೋ ಫ್ರೆಂಡ್ ಅವ್ರಿಗೆ ಕಿವಿ ಮಾತು ಹೇಳ್ತಾ ಇದ್ದಾರೆ, ಅದಕ್ಕೇನೆ ಅವ್ರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅಂತ. ಬಟ್ ಓವರ್ ಆಲ್ ಎನರ್ಜಿ ನೋಡುವಾಗ ಆ ವ್ಯಕ್ತಿ ನಿಮ್ಮನ್ನ ಫಿಸಿಕಲ್ ಇಂಟಿಮೆಸಿಗೆ ತುಂಬಾ ಲೈಕ್ ಮಾಡುವಂಥದ್ದು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ರಿಯಲ್ ಲವ್ ಅಂತಾನೂ ಹೇಳಬಹುದು, ಅಗಾಧವಾದ ಪ್ರೀತಿ ಅಂತ ಹೇಳ್ಬೋದು. ಒಂದ್ಸತಿ ಅವರು ಸಾರಿ ಕೇಳಬಹುದು, ಎರಡು ಸತಿ ಕೇಳ್ಬೋದು, ನೀವು ಅಷ್ಟೇ ಓಕೆ ಓಕೆ ಅಂತ ಹೇಳ್ತೀರಾ. ಬಟ್ ಪದೇ ಪದೇ ಅದೇ ಮಿಸ್ಟೇಕ್ ಮಾಡೋದು, ಮತ್ತೆ ನಿಮ್ಮನ್ನ ಸಾರಿ ಕೇಳೋದು, ಇದು ನಿಮ್ಗೆ ಯಾಕೋ ಇತ್ತೀಚೆಗೆ ತುಂಬ ಟಫ್ ಅನ್ನಿಸ್ತಾ ಇದೆ, ತುಂಬ ಕನ್ಫ್ಯೂಸ್ ಆಗ್ತಿದೆ. ನಾನು ಇದನ್ನೆಲ್ಲ ಹೇಗೆ ಸರಿಪಡಿಸ್ಕೋಬೇಕು ಅನ್ನುವಂಥ ಕನ್ಫ್ಯೂಷನ್ ಸಹ ನಿಮಗಿದೆ. ಎಷ್ಟೊಂದು ಸತಿ ಈ ಒಂದು ಪ್ರೀತಿಯಿಂದ ಆ ವ್ಯಕ್ತಿ ದೂರ ಹೋಗುವಂಥದ್ದಿದೆ, ಅಂದರೆ ಸ್ವಿಚ್ ಆಫ್ ಮಾಡ್ಕೊಳ್ಳುವಂಥದ್ದು, ನಂಬರ್ ಬ್ಲಾಕ್ ಮಾಡ್ಕೊಳ್ಳುವಂಥದ್ದು. ಬಟ್ ಎಗೇನ್ ಒಂದು ನ್ಯೂ ಮೆಸೇಜಿಂದ ಅಥವಾ ಒಂದು ನ್ಯೂ ಕಾರಣನ ಹುಡ್ಕೊಂಡು ನಿಮ್ಮ ಲೈಫಲ್ಲಿ ಮತ್ತೆ ಬರ್ತಾರೆ, ಮತ್ತೆ ಸಾರಿ ಕೇಳ್ತಾರೆ. ಈ ರೀತಿಯ ಪ್ಯಾಟ್ರನ್ ರಿಪೀಟ್ ಆಗ್ತಿರುವಂಥದ್ದಿದೆ. ಹಾಗೆಯೇ ಇತ್ತೀಚೆಗೆ ಸ್ಪೆಷಲಿ ನೀವು ಇತ್ತೀಚೆಗೆ ಯಾರು ಈ ರೀಡಿಂಗ್ ನೋಡ್ತಿದ್ದೀರೋ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಆಗ್ತಾ ಇದ್ದೀರಾ, ಸೋಷಿಯಲ್ ಬೀಯಿಂಗ್ ಆಗ್ತಾ ಇದ್ದೀರಾ, ಸೋಷಿಯಲ್ ನೆಟ್ವರ್ಕಿಂಗ್ ಜಾಸ್ತಿ ಮಾಡ್ಕೋತಾ ಇದ್ದೀರಾ. ಮೇ ಬಿ ಹೊಸ ನಾಲೆಡ್ಜ್ ಬೆಳೆಸ್ಕೊಳ್ಳುವಂಥದ್ದಾಗಿರ್ಬೋದು, ಅಥವಾ so much time you are spending in reels ಅಂತಲೇ ಹೇಳಬಹುದು, ಅಥವಾ ಯೂಟ್ಯೂಬ್ ವಿಡಿಯೋಸ್ ನೋಡೋದಾಗಿರ್ಬೋದು, ಅಥವಾ ಜಾಸ್ತಿ ಟ್ಯಾರೋ ರೀಡಿಂಗ್ಸ್ನ ನೋಡುವಂಥದ್ದು.
ಅಥವಾ ಟ್ಯಾರೋ ಕಲಿಬೇಕು ಅಂತ ಇತ್ತೀಚೆಗೆ ನಿಮಗೆ ಜಾಸ್ತಿ ಆಸಕ್ತಿನೂ ಬಂದಿರಬಹುದು, ಅಥವಾ ನಿಮ್ಮಿಬ್ಬರ ಪ್ರೀತಿಯ ವಿಷಯವಾಗಿ ರೀಸೆಂಟ್ ಡೇಸಲ್ಲಿ ನೀವು ಟ್ಯಾರೋ ರೀಡಿಂಗ್ ಸಹ ತಗೊಂಡಿರಬಹುದು. ಕೆಲವೊಬ್ರು ಇಲ್ಲಿ ನಿಮ್ಮ ಪ್ರೀತಿಯ ವಿಷಯವಾಗಿ ನಿಮ್ಮ ಕ್ಲೋಸ್ ಫ್ರೆಂಡ್ನ ಅಡ್ವೈಸ್ ಸಹ ತಗೊಂಡಿದ್ದೀರಾ. ಆ್ಯಂಡ್ ಅವರು ಸಹ ಅಡ್ವೈಸ್ ಮಾಡಿದ್ದಾರೆ, he or she is just time pass ನಿಮ್ಮ ಜೊತೆ, you have to take action ಅನ್ನೋದ್ರ ಬಗ್ಗೆ. ಬಟ್ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸು ಇದಕ್ಕೆ ಒಪ್ಕೋತಾನೆ ಇಲ್ಲ, ಇದಕ್ಕೆ ಯಾಕೋ ಪ್ರಿಪೇರ್ ಆಗ್ತಾ ಇಲ್ಲ. ಆ್ಯಂಡ್ ಆ ವ್ಯಕ್ತಿ ಆ ವ್ಯಕ್ತಿಯ ಲೈಫಲ್ಲಿ ಇತ್ತೀಚಿನ ದಿನಗಳಲ್ಲಿ business kind of thing, business minded ಅಂತಾನೆ ಹೇಳಬಹುದು. ಅದು ಎಸ್ ಮನಿ ಮಾಡೋದ್ರ ಬಗ್ಗೆ ಆಗಿರಬಹುದು, ಅಥವಾ ಏನಂತಾರೆ, ಇದನ್ನ ನಾನು ಅತ್ಯಾಸೆ ಅಂತ ಹೇಳಲ್ಲ, ಯಾಕಂದ್ರೆ ಬಿಸ್ನೆಸ್ ಇರೋರಿಗೆ ಅದು ಇದ್ದೇ ಇರುತ್ತೆ, ದಿನ ವ್ಯಾಪಾರ ಆಗಬೇಕು ಅನ್ನೋದು. ನಾನು ಹೇಳ್ತಾ ಇರೋದು ನೀವು ಮೀಟ್ ಆಗಬೇಕು, ಮಾತಾಡಬೇಕು ಅಂದಾಗ ಆ ವ್ಯಕ್ತಿ ಹೇಳುವಂಥದ್ದು, ನಾನು ನನ್ನ ವರ್ಕ್ ಲೈಫಲ್ಲಿ ಬ್ಯುಸಿ ಇದ್ದೀನಿ, ನನ್ನ ಬಿಸ್ನೆಸ್ಸಲ್ಲಿ ಬ್ಯುಸಿ ಇದ್ದೀನಿ, ಒನ್ ಟೈಮ್ ನಾನು ಫ್ರೀ ಇದ್ದಾಗ ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ, ಆವಾಗ ನೀನು ಹೇಳ್ತಿದ್ದೆ ನಿನಗೇನು ಕೆಲಸ ಕಾರ್ಯ ಇಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡ್ತೀಯಾ ಅಂತ. ಜಸ್ಟ್ ನಾವು ಈಗ ನಾನು ನನ್ನನ್ನು ಬ್ಯುಸಿಯಾಗಿ ಇಟ್ಕೊಂಡಿದ್ದೀನಿ, ಬಟ್ ನೀನು ನನ್ನ ಡೌಟ್ ಪಡ್ತಾ ಇದೀಯಾ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನೀನು ಎಲ್ಲ ಪ್ಲ್ಯಾನ್ ಮಾಡ್ಕೋತೀಯ, ಬಟ್ ನಾನು ಅದನ್ನು ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ, because just ಈಗಷ್ಟೇ ನಂದು ಬಿಸ್ನೆಸ್ ಎಕ್ಸ್ ಎಸ್ಟಾಬ್ಲಿಷ್ ಆಗ್ತಿದೆ, ಅಥವಾ ಈಗಷ್ಟೇ ನನ್ನ ಕೆರಿಯರಲ್ಲಿ ನಾನು ಗ್ರೋತ್ನ ನೋಡ್ತಾ ಇದ್ದೀನಿ, ನಾನು ಪರ್ಫಾರ್ಮ್ ಮಾಡಿಲ್ಲ ಅಂದರೆ ನನಗೆ ಒಳ್ಳೆಯ ಪ್ರಮೋಷನ್ ಸಿಗಲ್ಲ, ಅಥವಾ ಬಿಸ್ನೆಸ್ ಕ್ಲೈಂಟ್ಸ್ ಮಿಸ್ ಆಗ್ತಾರೆ, ಈ ರೀತಿಯ ಕಾರಣಗಳನ್ನು ಸಹ ಅವರು ಹೇಳ್ತಾ ಇದ್ದಾರೆ. ಅಪಾರ್ಚುನಿಟಿ ಅವ್ರ ಕಡೆಯಿಂದ ಬಂದಿತ್ತು ಮದುವೆ ಬಗ್ಗೆ. ಆ ಟೈಮಲ್ಲಿ you are just ಒಂದು ಕಡೆಯಿಂದ ಹೋಲ್ಡ್ ಆಗಿಟ್ರಿ, ಅಂದರೆ ಈಗ ಬೇಡ ಮುಂದೆ ನೋಡೋಣ ಅಂತ. ಇನ್ನೊಂದು ಇಲ್ಲ ಯಾರಿಗೂ ಹೇಳೋದು ಬೇಡ, ನಾವು ಮಾತ್ರ ಮದುವೆ ಆಗೋಣ ಅನ್ನೋ kind of thing, something secret. ಇನ್ನೊಂದು ಇಲ್ಲ ನಾವು ಸೆಟ್ಲ್ ಆದ್ಮೇಲೆ ಆಗೋಣ ಅನ್ನೋಂಥದ್ದು. ಬಟ್ ಈಗ you are forcing, ಅವರಿಗೋಸ್ಕರ ನೀವು ತುಂಬ ಫೋರ್ಸ್ ಮಾಡ್ತಿದ್ದೀರಾ ಪ್ರೀತಿಯಲ್ಲಿ ಮದುವೆ ಆಗೋಣ, ಸೆಟ್ಲ್ ಆಗೋಣ ಅಂತ. ಬಟ್ ಆ ವ್ಯಕ್ತಿ ಇಲ್ಲ, ನನಗೆ ಈಗಷ್ಟೇ ಕೆರಿಯರ್ ಶುರು ಆಗಿದೆ, ನನಗೆ ಟೈಮ್ ಇಲ್ಲ, ನಾನು ಇನ್ನೂ ಬೆಳಿಬೇಕಿದೆ ಲೈಫಲ್ಲಿ, please allow me some time ಅನ್ನುವಂಥದ್ದು, ಅಥವಾ ಈಗೇನು ಅರ್ಜೆಂಟ್ ಇದೆ ಅನ್ನುವಂಥದ್ದು, ಅಥವಾ ನಮ್ಮ ಫ್ಯಾಮಿಲಿಯವ್ರು ಒಪ್ಕೋತಾ ಇಲ್ಲ ಈ ಸಂಬಂಧ, we have to drop ಅನ್ನುವಂಥ ಈ ಥರದ ವಿಷಯಗಳನ್ನು ನೀವು ಕೇಳಿ ಸ್ವಲ್ಪ ಇಲ್ಲಿ ಕೆಲವೊಬ್ಬರು ಡಿಪ್ರೆಷನ್ಗೆ ಹೋಗ ಹೋಗಿರುವಂಥದ್ದು, ಹೋಗ್ತಾ ಇರುವಂಥದ್ದು ಇದೆ. ಯಾಕಂದರೆ ಮುಂಚೆಯಿಂದನಷ್ಟೇ ನಿಮ್ಮ ಮಾತೇ ಅವರಿಗೆ ಎಲ್ಲ ಆಗಿತ್ತು, ನಿಮ್ಮ ಮಾತನ್ನೇ ಅವ್ರು ಕೇಳ್ಕೊಂಡು ನಡೀತಾ ಇದ್ರು, ನೀವಂದ್ರೇ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಇತ್ತು, ಎಲ್ಲರನ್ನೂ ಬಿಟ್ಟು ನಿಮ್ಮ ಫೋನ್ ಕಾಲ್ಗೆ ವೆಯ್ಟ್ ಮಾಡ್ತಿದ್ರು. ನೀವೇನಾದರೂ ಮೀಟ್ ಆಗೋಣ ಅಂತ ಅಂದರೆ ಎಲ್ಲ ಕೆಲಸನೂ ಬಿಟ್ಟು ಬರ್ತಿದ್ರು. ಬಟ್ ಈಗ ಹೆಂಗಾಗಿದೆ ಅಂದರೆ ಅವಾಯ್ಡ್ ಮಾಡೋದಕ್ಕೆ ಆದಷ್ಟು ಕಾರಣಗಳನ್ನು ಹುಡುಕ್ತಾರೆ. ಆ ಕಾರಣಗಳನ್ನು ನೀವು ಕೇಳಿ ಅದು ನಿಮಗೆ ರಿಯಲ್ ಅನಿಸೋದೇ ಇಲ್ಲ. ಬಟ್ ಸ್ಟಿಲ್ ನೀವೇನು ಅನ್ಕೊಂತೀರಾ, ಇಲ್ಲ ಅವ್ರು ಬ್ಯುಸಿ ಇದ್ದಾರೆ ಅದಕ್ಕೆ ಬರೋಕ್ಕಾಗ್ತಿಲ್ಲ, ಅಥವಾ ಈಗ ಬೇಡ ನೆಕ್ಸ್ಟ್ ಟೈಮ್ ನೋಡೋಣ ಅನ್ನುವಂಥದ್ದು. ಆ ವ್ಯಕ್ತಿಗೆ ರಿಯಲ್ ಲೈಫ್ಗಿಂತ ಅವರು ಏನಂತಾರೆ ಡೇ ಡ್ರೀಮಿಂಗ್ ಜಾಸ್ತಿ ಆಗಿದೆ ಆ ವ್ಯಕ್ತಿಗೆ. ಡೇ ಡ್ರೀಮಿಂಗ್ ಜಾಸ್ತಿ ಅಂದರೆ ನಾನು ಇಷ್ಟು ದುಡ್ಡು ಮಾಡಿದ್ರೆ ಹಿಂಗೆ ಬಿಸ್ನೆಸ್ ಡೆವಲಪ್ ಆಗುತ್ತೆ, ಇಷ್ಟು ಸೈಟ್ ತೊಗೊಂಡ್ರೆ ಈ ಥರ ಮನೆ ಕಟ್ತೀನಿ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇಷ್ಟಿದೆ, ನಾನು ವೆಹಿಕಲ್ ಲೋನ್ ಈ ಥರ ತೀರಿಸ್ತೀನಿ, ಸಮಥಿಂಗ್ ಡೇ ಡ್ರೀಮಿಂಗಲ್ಲಿ ಅವರಿರುವಂಥದ್ದು. ಕೆಲವೊಂದು ಸತಿ ಆ ಒಂದು ಕ್ಯಾಲ್ಕುಲೇಟಿವ್ ಮೈಂಡ್ ಸೆಟ್ ಅನ್ನೋದೇನಿದೆಯಲ್ಲ, ವ್ಯಾವಹಾರಿಕವಾಗಿರುವಂಥ ಕ್ಯಾಲ್ಕುಲೇಟಿವ್ ಮೈಂಡ್ ಸೆಟ್ನ ನಿಮ್ಮ ಮೇಲೆ ಹೇರುವಂಥದ್ದು ಇದೆ, ಪ್ರೆಷರೈಸ್ ಮಾಡುವಂಥದ್ದು, ನಾವು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ಆ ಥರದ ಕನ್ವರ್ಸೇಷನಲ್ಲಿ ನಿಮ್ಗೆ ಅನ್ಸುತ್ತೆ, ಎಸ್ ಇವ್ರು ನನಗೋಸ್ಕರ ಏನೋ ಒಂದು ಪ್ಲ್ಯಾನ್ ಮಾಡಿದ್ದಾರೆ, ಏನಾದರೂ ಮಾಡಬೇಕು ಅಂತ. When it comes to fruition, ಅಥವಾ ಈಗೇನೋ ಒಂದು ಅವ್ರ ಲೈಫಲ್ಲಿ ಹೊಸದೇನೋ ನಡೀತಾ ಇದೆ, ಅಥವಾ ಥರ್ಡ್ ಪಾರ್ಟಿ ಜೊತೆಗೆ ಅವ್ರು ಹ್ಯಾಪಿ ಆಗಿದ್ದಾರೆ, ಮೇ ಬಿ ಅವರು ಮ್ಯಾರಿಡ್ ಇರಬಹುದು ಅಥವಾ ನೀವು ಮ್ಯಾರಿಡ್ ಇರಬಹುದು. ಅವ್ರು ಸ್ಪೆಂಡ್ ಮಾಡಿರುವಂಥ ಟೈಮ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಅಥವಾ ಅವ್ರ ಸ್ಟೇಟಸಲ್ಲಿ ನೋಡಿದಾಗ ನಿಮ್ಗೆ ಅದು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ. Why? Because ಆ ಸ್ಟ್ರಗಲಿಂಗ್ ಡೇಸಲ್ಲಿ you given help, you helped, and ನಿಮ್ಮ ಐಡಿಯಾಸ್, ನಿಮ್ಮ ಒಂದು ಹೆಲ್ಪಿಂದ, ನಿಮ್ಮ ಒಂದು ಶಕ್ತಿಯಿಂದ ಇದೆಲ್ಲ ಆಯಿತು. ಬಟ್ ಈಗ ಹೆಂಗಾಗ್ತಿದೆ ಅಂದರೆ ಇಗ್ನೋರೆನ್ಸಲ್ಲಿ ನೀವೇ ಪ್ರಿಯಾರಿಟಿಲಿರುವಂಥದ್ದು, ಇಗ್ನೋರೆನ್ಸ್ಗೆ ನಿಮ್ಮ ಹೆಸರೇ ಬರ್ತಾ ಇರೋವಂಥದ್ದು. ಎಸ್, ನೀವೆಲ್ಲೂ ಧೈರ್ಯ ಕಳ್ಕೊಂಡಿಲ್ಲ, ಸ್ಟೇ ಟ್ಯೂನ್ಡ್ ಅಂತಾರಲ್ಲ ಹಾಗೆ ಟ್ಯೂನ್ಡ್ ಆಗಿ ನಿಮ್ಮನ್ನು ನೀವು ಕಂ ಏನಂತಾರೆ ಕಾಂಪ್ರಮೈಸ್ ಮಾಡ್ಕೋತಾ ಬ್ಯಾಲೆನ್ಸ್ ಮಾಡ್ಕೋತಾ ಹೋಗ್ತಾ ಇದ್ದೀರಾ. This is the present energies. So ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.